ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome to J P S Creations YouTube channel. ತೋಟಗಾರಿಕಾ ಬೆಳೆಗಳಾದ ಅಡಿಕೆ, ಕಾಳುಮೆಣಸು, ಶುಂಠಿ ಮತ್ತು ತೆಂಗಿನ ಕೊಬ್ಬರಿಗೆ ಮಾರುಕಟ್ಟೆಯಲ್ಲಿರುವ ಆಯಾಯ ದಿನದ ನೈಜ ಬೆಲೆಯ ಮಾಹಿತಿ ಪಡೆಯಲು ನಮ್ಮ ಚಾನೆಲ್ನನ್ನು ಇಲ್ಲಿಯವರೆಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನ್ ಒತ್ತಿ ನಂತರ ಆಲ್ ನೋಟಿಫಿಕೇಷನ್ ಸೆಲೆಕ್ಷನ್ ಮಾಡಿ. ವೀಕ್ಷಕರೇ, ಇಂದು ಯಾವ ಯಾವ ತಾಲೂಕಲ್ಲಿ ಪ್ರತಿ ನೂರು ಕೆ ಜಿ ರಾಶಿ ಅಡಿಕೆಗೆ, ಚಾಲಿ ಅಡಿಕೆಗೆ ಮತ್ತು ಇನ್ನಿತರೆ ವೆರೈಟಿ ಅಡಿಕೆಗೆ ಬೆಲೆ ಎಷ್ಟಿದೆ ಎಂದು, ಹಾಗೆ ಕಾಳುಮೆಣಸು, ಶುಂಠಿ ಮತ್ತು ತೆಂಗಿನ ಕೊಬ್ಬರಿಗೆ ಬೆಲೆ ಎಷ್ಟಿದೆ ಎಂದು ತಿಳಿಯೋಣ ಬನ್ನಿ. ಸಿದ್ದಾಪುರದಲ್ಲಿ ವಿವಿಧ ವೆರೈಟಿ ಅಡಿಕೆ ಬೆಲೆ ಹೀಗಿದೆ. ಕೆಂಪುಗೋಟು ಸಾವಿರದ ನಾನ್ನೂರ ಹನ್ನೊಂದು ರು ಏರಿಕೆಯಾಗುವ ಮೂಲಕ ಮೂವತ್ತಾರು ಸಾವಿರದ ಮುನ್ನೂರು ರು ಮ್ಯಾಕ್ಸಿಮಮ್ ಬೆಲೆಯಾಗಿದೆ. ಕೋಕಾ ಐದು ಸಾವಿರದ ನೂರ ನಲವತ್ತು ರು ಏರಿಕೆಯಾಗುವ ಮೂಲಕ ಮೂವತ್ತ್ಮೂರು ಸಾವಿರದ ಒಂಬೈನೂರ ಒಂಬತ್ತು ರು ಮ್ಯಾಕ್ಸಿಮಮ್ ಬೆಲೆಯಾಗಿದೆ. ಚಾಲಿ ಆರುನೂರ ಐವತ್ತೈದು ರು ಏರಿಕೆಯಾಗುವ ಮೂಲಕ ಐವತ್ತು ಸಾವಿರದ ತೊಂಬತ್ತೊಂಬತ್ತು ರು ಮ್ಯಾಕ್ಸಿಮಮ್ ಬೆಲೆಯಾಗಿದೆ. ತಟ್ಟಿಬೆಟ್ಟೆ ಒಂಬತ್ತು ಸಾವಿರದ ನಾನ್ನೂರು ರು ಏರಿಕೆಯಾಗುವ ಮೂಲಕ ಐವತ್ತ್ಮೂರು ಸಾವಿರದ ತೊಂಬತ್ತೊಂಬತ್ತು ರು ಮ್ಯಾಕ್ಸಿಮಮ್ ಬೆಲೆಯಾಗಿದೆ. ಬಿಳೆಗೋಟು ಎರಡು ಸಾವಿರದ ಮುನ್ನೂರ ತೊಂಬತ್ತು ರು ಏರಿಕೆಯಾಗುವ ಮೂಲಕ ನಲವತ್ತು ಸಾವಿರದ ಇನ್ನೂರ ಒಂಬತ್ತು ರು ಮ್ಯಾಕ್ಸಿಮಮ್ ಬೆಲೆಯಾಗಿದೆ. ರಾಶಿ ಎಂಟುನೂರ ಇಪ್ಪತ್ತು ರು ಏರಿಕೆಯಾಗುವ ಮೂಲಕ ಐವತ್ತೈದು ಸಾವಿರದ ಮುನ್ನೂರ ಒಂಬತ್ತು ರು ಮ್ಯಾಕ್ಸಿಮಮ್ ಬೆಲೆಯಾಗಿದೆ. ಹೊಸ ಚಾಲಿ ಹನ್ನೊಂದು ಸಾವಿರದ ಮುನ್ನೂರು ರು ಏರಿಕೆಯಾಗುವ ಮೂಲಕ ನಲವತ್ತೆಂಟು ಸಾವಿರದ ಐನೂರ ತೊಂಬತ್ತೊಂಬತ್ತು ರು ಮ್ಯಾಕ್ಸಿಮಮ್ ಬೆಲೆಯಾಗಿದೆ. ಪುತ್ತೂರಲ್ಲಿ ವಿವಿಧ ವೆರೈಟಿ ಅಡಿಕೆ ಬೆಲೆ ಹೀಗಿದೆ. ಕೋಕಾ ಮ್ಯಾಕ್ಸಿಮಮ್ ಇಪ್ಪತ್ತೆಂಟು ಸಾವಿರ. ನ್ಯೂ ವೆರೈಟಿ ಮ್ಯಾಕ್ಸಿಮಮ್ ನಲವತ್ತಾರು ಸಾವಿರ. ಓಲ್ಡ್ ವೆರೈಟಿ ಮ್ಯಾಕ್ಸಿಮಮ್ ಐವತ್ತ್ಮೂರು ಸಾವಿರದ ಐನೂರು. ಕುಂದಾಪುರದಲ್ಲಿ ವಿವಿಧ ವೆರೈಟಿ ಅಡಿಕೆ ಬೆಲೆ ಹೀಗಿದೆ. ಹಳೆ ಚಾಲಿ ಮ್ಯಾಕ್ಸಿಮಮ್ ಐವತ್ನಾಲ್ಕು ಸಾವಿರ. ಹೊಸ ಚಾಲಿ ಮ್ಯಾಕ್ಸಿಮಮ್ ನಲವತ್ತಾರು ಸಾವಿರ.
ಭದ್ರಾವತಿಯಲ್ಲಿ ಹೊಸ ರಾಶಿ ಇಡೀ ಅಡಿಕೆಯ ಬೆಲೆ ಹೀಗಿದೆ. ನಾನ್ನೂರ ಮೂವತ್ತೆರಡು ರು ಏರಿಕೆಯಾಗುವ ಮೂಲಕ ಐವತ್ತಾರು ಸಾವಿರದ ನೂರ ಹನ್ನೊಂದು ರು ಮ್ಯಾಕ್ಸಿಮಮ್ ಬೆಲೆ ಆಗಿದೆ. ದಾವಣಗೆರೆಯಲ್ಲಿ ವಿವಿಧ ವೆರೈಟಿ ಅಡಿಕೆ ಬೆಲೆ ಹೀಗಿದೆ. ರಾಶಿ ನೂರ ನಲವತ್ತೆರಡು ರು ಏರಿಕೆಯಾಗುವ ಮೂಲಕ ಐವತ್ತೈದು ಸಾವಿರದ ಐನೂರ ಎಂಟು ರು ಮ್ಯಾಕ್ಸಿಮಮ್ ಬೆಲೆ ಆಗಿದೆ. ಸಿಪ್ಪೆಗೋಟು ಮ್ಯಾಕ್ಸಿಮಮ್ ಹದಿಮೂರು ಸಾವಿರ. ಹಸಿ ಶುಂಠಿ ದೊಡ್ಡಬಳ್ಳಾಪುರ ಮ್ಯಾಕ್ಸಿಮಮ್ ಐದು ಸಾವಿರ. ಬಿನ್ನಿ ಮಿಲ್ ಮ್ಯಾಕ್ಸಿಮಮ್ ನಾಲ್ಕು ಸಾವಿರದ ಐನೂರು. ರಾಮನಗರ ಮ್ಯಾಕ್ಸಿಮಮ್ ಐದು ಸಾವಿರದ ಐನೂರು. ಚನ್ನಗಿರಿಯಲ್ಲಿ ರಾಶಿ ಅಡಿಕೆಯ ಬೆಲೆ ಹೀಗಿದೆ. ನಾನ್ನೂರ ತೊಂಬತ್ತೊಂಬತ್ತು ರು ಏರಿಕೆಯಾಗುವ ಮೂಲಕ ಐವತ್ತಾರು ಸಾವಿರದ ಆರುನೂರ ತೊಂಬತ್ತೊಂಬತ್ತು ರು ಮ್ಯಾಕ್ಸಿಮಮ್ ಬೆಲೆ ಆಗಿದೆ. ಕಾಳುಮೆಣಸು siddapura ಮ್ಯಾಕ್ಸಿಮಮ್ ಅರವತ್ತೇಳು ಸಾವಿರ. ಮಡಿಕೇರಿ ಮ್ಯಾಕ್ಸಿಮಮ್ ನಲವತ್ತೈದು ಸಾವಿರ. ಬೆಂಗಳೂರು ಮ್ಯಾಕ್ಸಿಮಮ್ ಎಪ್ಪತ್ತ್ಮೂರು ಸಾವಿರ. ಸೋಮವಾರಪೇಟೆ ಮ್ಯಾಕ್ಸಿಮಮ್ ಮೂವತ್ತೈದು ಸಾವಿರ. ಸಿರಸಿಯಲ್ಲಿ ವಿವಿಧ ವೆರೈಟಿ ಅಡಿಕೆ ಬೆಲೆ ಹೀಗಿದೆ. ಕೆಂಪುಗೋಟು ಐನೂರ ತೊಂಬತ್ತಾರು ರು ಏರಿಕೆಯಾಗುವ ಮೂಲಕ ನಲವತ್ತು ಸಾವಿರದ ನೂರ ಹದಿನಾಲ್ಕು ರು ಮ್ಯಾಕ್ಸಿಮಮ್ ಬೆಲೆ ಆಗಿದೆ. ಚಾಲಿ ನೂರ ತೊಂಬತ್ತೊಂಬತ್ತು ರು ಇಳಿಕೆಯಾಗುವ ಮೂಲಕ ಐವತ್ತೊಂದು ಸಾವಿರದ ಆರುನೂರು ರು ಮ್ಯಾಕ್ಸಿಮಮ್ ಬೆಲೆ ಆಗಿದೆ.
ಬೆಟ್ಟೆ ಐನೂರ ಐವತ್ತೇಳು ರು ಇಳಿಕೆ ಆಗುವ ಮೂಲಕ ಐವತ್ತೊಂದು ಸಾವಿರದ ಐನೂರ ಒಂಬತ್ತು ರು ಮ್ಯಾಕ್ಸಿಮಮ್ ಬೆಲೆಯಾಗಿದೆ. ಬಿಳೆಗೋಟು ಸಾವಿರದ ಎಂಟುನೂರ ಅರವತ್ತೊಂದು ರು ಇಳಿಕೆ ಆಗುವ ಮೂಲಕ ನಲವತ್ತೊಂದು ಸಾವಿರದ ಇನ್ನೂರ ತೊಂಬತ್ತೊಂಬತ್ತು ರು ಮ್ಯಾಕ್ಸಿಮಮ್ ಬೆಲೆಯಾಗಿದೆ. ರಾಶಿ ಸಾವಿರದ ಐನೂರ ಎಂಬತ್ತೇಳು ರು ಏರಿಕೆ ಆಗುವ ಮೂಲಕ ಐವತ್ತೆಂಟು ಸಾವಿರದ ಆರುನೂರ ತೊಂಬತ್ತಾರು ರು ಮ್ಯಾಕ್ಸಿಮಮ್ ಬೆಲೆಯಾಗಿದೆ. ಸಾಗರದಲ್ಲಿ ವಿವಿಧ ವೆರೈಟಿ ಅಡಿಕೆ ಬೆಲೆ ಹೀಗಿದೆ. ಕೆಂಪುಗೋಟು ಎರಡು ಸಾವಿರದ ಏಳುನೂರ ಮೂವತ್ತೆರಡು ರು ಇಳಿಕೆ ಆಗುವ ಮೂಲಕ ಮೂವತ್ತೊಂಬತ್ತು ಸಾವಿರದ ಐನೂರ ತೊಂಬತ್ತೊಂಬತ್ತು ರು ಮ್ಯಾಕ್ಸಿಮಮ್ ಬೆಲೆಯಾಗಿದೆ. ಚಾಲಿ ಸಾವಿರದ ಇನ್ನೂರ ಅರವತ್ತೊಂಬತ್ತು ರು ಇಳಿಕೆ ಆಗುವ ಮೂಲಕ ನಲವತ್ನಾಲ್ಕು ಸಾವಿರದ ಮುನ್ನೂರ ಮೂವತ್ತು ರು ಮ್ಯಾಕ್ಸಿಮಮ್ ಬೆಲೆಯಾಗಿದೆ. ಬಿಳೆಗೋಟು ಸಾವಿರದ ಐವತ್ಮೂರು ರು ಏರಿಕೆ ಆಗುವ ಮೂಲಕ ಮೂವತ್ತಾರು ಸಾವಿರದ ಏಳುನೂರ ಹತ್ತೊಂಬತ್ತು ರು ಮ್ಯಾಕ್ಸಿಮಮ್ ಬೆಲೆಯಾಗಿದೆ. ರಾಶಿ ಎರಡು ಸಾವಿರದ ಎಂಟುನೂರ ಎಂಬತ್ತೊಂದು ರು ಇಳಿಕೆ ಆಗುವ ಮೂಲಕ ಐವತ್ತೈದು ಸಾವಿರದ ಎಂಟುನೂರ ಇಪ್ಪತ್ತೊಂಬತ್ತು ರು ಮ್ಯಾಕ್ಸಿಮಮ್ ಬೆಲೆಯಾಗಿದೆ. ಸಿಪ್ಪೆಗೋಟು ಒಂಬೈನೂರ ಎಂಬತ್ತಾರು ರು ಇಳಿಕೆ ಆಗುವ ಮೂಲಕ ಇಪ್ಪತ್ತ್ಮೂರು ಸಾವಿರದ ಐನೂರ ತೊಂಬತ್ತೊಂಬತ್ತು ರು ಮ್ಯಾಕ್ಸಿಮಮ್ ಬೆಲೆಯಾಗಿದೆ. ಕೊಬ್ಬರಿ ಅರಸೀಕೆರೆ ಇತರೆ ಹನ್ನೊಂದು ಸಾವಿರ. ಹಿರಿಯೂರು ಮಿಲ್ಲಿಂಗ್ ಹನ್ನೆರಡು ಸಾವಿರದ ನೂರ ಅರವತ್ತಾರು. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡುವುದರೊಂದಿಗೆ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ ಹಾಗೂ ಇಲ್ಲಿಯವರೆಗೆ ಯಾರೆಲ್ಲ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ, ನಂತರ ಆಲ್ ನೋಟಿಫಿಕೇಷನ್ ಸೆಲೆಕ್ಷನ್ ಮಾಡಿ. ಇದರಿಂದ ನಾವು ನಮ್ಮ ಚಾನೆಲ್ಗೆ ಹಾಕುವ ಪ್ರತಿ ವಿಡಿಯೋಗಳನ್ನು ತಾವು ವೀಕ್ಷಣೆ ಮಾಡಬಹುದು. Thank you.